ಏನು ಗೊತ್ತಾ ಮೇಡಮ್, ಬಡವ್ರಿಗೆ ಯಾವಾಗೂ ಸಪೋರ್ಟ್ ಮಾಡೋ ಥರ ಇರಬೇಕು, ಬಡವ್ರ ಹೊಟ್ಟೆ ಮೇಲೆ ಹೊಡೆಯೋ ಥರ ಇರಬಾರ್ದು. ಇವ್ರು ಸರ್ಕಾರ ಮಾಡ್ತಾ ಇರೋದು ನನಗೇನು ಇಷ್ಟ ಆಗಲಿಲ್ಲ ಮೇಡಮ್. ಏಕೆಂದರೆ ನಮ್ಗೆ ಆದಷ್ಟು ಈ ಥರ ಸಣ್ಣ ಉದ್ಯಮಿಗಳಿಗೆ ಎಲ್ಪ್ ಮಾಡೋ ಥರ ಇರಬೇಕು. ಅದು ಬಿಟ್ಬಿಟ್ಟು ಇವ್ರು ನೋಟಿಸ್ ಅದು ಕಳ್ಸಿದ್ರೆ ನಾವೇನು ಮಾಡೋಕ್ಕಾಗುತ್ತೆ ಹೇಳಿ? ಅಷ್ಟೊಂದು ಇದ್ದಿದ್ರೆ ನಾವು ಯಾಕೆ ಇಲ್ಲಿ ಇರ್ತಿದ್ವಿ ಹೇಳಿ ಅಲ್ವಾ? ಈ ಥರ ಮಾಡಬಾರ್ದಿತ್ತು. ಏನಾದ್ರು ಆದಷ್ಟು ನಮಗೆ ಸಪೋರ್ಟ್ ಮಾಡೋ ಥರ ಇರಬೇಕು. ಅದು ಬಿಟ್ಬಿಟ್ಟು ನಮ್ಮ ಹೊಟ್ಟೆ ಮೇಲೆ ಹೊಡೆಯೋ ಥರ ಮಾಡ್ತಾ ಇದ್ದಾರೆ ಅಂತ
ಈಗ ಸುಮ್ಮನೆ ಫಾರ್ ಎಕ್ಸಾಂಪಲ್ ಕೇಳೋದು ಮೇಡಮ್, ನಾನೀಗ ಈಗ ಇದೊಂದು ಐಟಮ್ಸ್ ಹೋದರೆ ಇಷ್ಟು GST ಇದೆ ಅಥವಾ
ಈ ಬಾಕ್ಸ್ ಫುಲ್ಲು ಹೋದರೆ ಮೇಡಮ್ ನಮಗೆ 20 ರೂಪಾಯಿ ಸಿಗುತ್ತೆ. ಇದನ್ನು ಸೇಲ್ ಮಾಡೋಕೆ ಏನಿಲ್ಲ ಅಂದರೂ 15 ದಿನ ಬೇಕು.
ಹೌದು ಹೌದು.
ಹೌದಲ್ವಾ?
ಅದ್ರ ಜೊತೆಗೆ ಮೇಡಮ್ ಈಗ ಹಾಲು ಅಂದರೆ 0%, ಸಿಗರೇಟು ಅಂದರೆ 28%.
1 ರೂಪಾಯಿ. ಹೌದು
ಇದು ಎಲ್ಲ ಮಾಲೀಕರಿಗೂ ಕೂಡ ಗೊತ್ತಿರಲ್ಲ.
ಹೌದು,
ಆಲ್ ಆಫ್ the sudden ಹೆಂಗೆ ಹಾಕಿದ್ರು, ನಿಮ್ಗೆ ಎಷ್ಟು ಹೊಡೆತ ಬೀಳ್ತಿದೆ ಇದರಿಂದ?
ತುಂಬ ಹೊಡ್ತ ಬೀಳ್ತಾ ಇದೆ. ಹಾಲು ಒಂದು ಪ್ಯಾಕೆಟ್ ಮಾಡಿದ್ರೆ 1 ರೂಪಾಯಿ ಸಿಗುತ್ತೆ ಮೇಡಮ್.
ಹಾಂ
ಇವ್ರು GST ಇಷ್ಟೊಂದು ಹಾಕಿದ್ರೆ ನಾವೇನು ಮಾಡೋಕ್ಕಾಗುತ್ತೆ ಹೇಳಿ?
ಹ್ಞೂ
ಹೌದಲ್ವಾ? ಅದು ಲಾಭ ಅಂದರೆ ತುಂಬ ಇರೋರಿಗೆ ಏನಾದ್ರು ಮಾಡ್ಕೊಳ್ಳಿ, ನಮ್ಮಂಥ ಚಿಕ್ಕ ಉದ್ಯಮಿಗಳಿಗೆ ತುಂಬಾ ಹೊಡ್ತ ಇದೆ ಇದು.
ಕೊನೆಯದಾಗಿ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್ಕಾರಕ್ಕೆ ಅಂತ?
ದಯವಿಟ್ಟು ಇದನ್ನು ಮಾಡಬೇಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಮೇಡಮ್.
Okay, thank you.